ಟಿ ಎ ನಾರಾಯಣಗೌಡರ ಅಣ್ಣರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕನ್ನಡದ ಹೋರಾಟದ ರಣಧೀರ ಟಿ ಎ ನಾರಾಯಣಗೌಡರ ಅಣ್ಣರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ರಾಜರಾಜೇಶ್ವರಿ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಮತ್ತಷ್ಟು ಕನ್ನಡದ ಯುವಕರನ್ನ, ಕನ್ನಡಿಗರನ್ನ ಸಮೃದ್ಧಿಯಾಗಿ ಬೆಳೆಸುವಂಥ ತಾಯಿ ಅವ್ರಿಗೆ ಆಶೀರ್ವಾದ ನೀಡಿ ಕನ್ನಡವನ್ನು ಕಟ್ಟುವಂಥ ಮತ್ತಷ್ಟು ಕೆಲಸಗಳನ್ನು ಅವರಿಗೆ ಧೈರ್ಯ ತುಂಬಿ ಕ ಎಲ್ಲ ತಾಯಿ ರಾಜರಾಜೇಶ್ವರಿ ಅವರಿಗೆ ಆಯುಷ್ ಆರೋಗ್ಯ ನೀಡಿ ಅವರಿಗೆ ಕಾಪಾಡಲಿ ಅಂತೆ ಈ ದಿನ ನಾವಲ್ಲಿ ತಾಯಿ ರಾಜರಾಜೇಶ್ವರಿ ಬೇಡ್ಕೋತೀನಿ. ಟಿ ಎ ನಾರಾಯಣಗೌಡರಿಗೆ ಈ ಜನ್ಮದಿನದ ಶುಭಾಶಯಗಳು. ಕೆ ಶಿವರಾಜ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ ಶಿವರಾಜಾದ ನಾನು ಈ ದಿನ ಕನ್ನಡದ ಭೀಷ್ಮ, ಕನ್ನಡದ ರಣಧೀರ, ಹೋರಾಟದ ರಣಧೀರ ಅಂತ ಏನು ಹೇಳ್ತಾರೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.